ಕಬ್ಬಿನ ದರ ನಿಗದಿ ಮಾಡುವಂತೆ ಭುಗಿಲೆದ್ದ ರೈತರ ಆಕ್ರೋಶ. ದಿನೇ ದಿನೇ ಹೆಚ್ಚುತ್ತಿರುವ ರೈತರ ಪ್ರತಿಭಟನೆಯ ಜ್ವಾಲೆಗೆ ಸುಡುವ ಮುಂಚೆ ರಾಜ್ಯ ಸರ್ಕಾರ ಕಬ್ಬಿನ ದರ ಕೂಡಲೇ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಿದ ರೈತರು. ಒಂದು ಸಣ್ಣ ಕಿಡಿ ದಟ್ಟಾರಣ್ಯ ನಾಶ ಮಾಡುವಂತೆ ಇಡೀ ರಾಜ್ಯಾದ್ಯಂತ ರೈತರ ಪ್ರತಿಭಟನೆಯ ಜ್ವಾಲೆ ವ್ಯಾಪಿಸುತ್ತದೆ ಎಂದು ಹಾರೂಗೇರಿ ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಭಟನಾ ನಿರತ ರಾಜ್ಯ ರೈತ ಸಂಘದ ಸಂಚಾಲಕರಾದ ಬಾಬುರಾವ್ ಪಾಟೀಲ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸದಲ್ಲಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟ ರೈತರ ಪ್ರತಿಭಟನೆಯ ಕಡೆಗೆ ಸುಳಿಯದ ಕಾರ್ಖಾನೆ ಮಾಲೀಕರು ಹಾಗೂ ರಾಜಕಾರಣಿಗಳು.
ನೋಡ್ರಿ ಇಲ್ಲಿ. ಇಷ್ಟು ಮಂದಿ ನಮ್ಮ ರೈತರ ಮೇಲೆ ಅಭಿಮಾನ ಐತ್ರಿ. ನಮ್ಮ ಮ್ಯಾಲ ಏನ್ ಆರಿಸಿ ಕಳಿಸಿದಿರಲ್ಲ, ಉಸ್ತುವಾರಿ ಸಚಿವರಾಗಲಿ, ನಮ್ಮ MLAಗಳ, MPಗಳ, ನಮ್ಮ ಪ್ರಿಯಾಂಕಾ ಅಕ್ಕಗಳು ಏನಾಗೈತಿ ಹೇಳ್ರಿ ನೋಡು. ಎಲ್ಲಾರು ಬಂದು ಸ್ವಲ್ಪ ಅಲ್ಲಿ ಮಾತಾಡಬೇಕಲ್ಲ. 3 ರೂಪಾಯಿ ಕಿಲೋ ಇನ್ಕತಕ ಕಬ್ಬ ಕೊಟ್ಟಿದ್ದೀರಿ, ಮ್ಯಾಲಿನ ಎಂಟನೇ ಕೊಡ್ರಿ ಸಾವ್ಕಾರ, ಬರೇ ಒಂದ್ ಎಂಟನೇ ಕೊಡ್ರಿ ಅಂದ್ರೆ ಯಾರೊಬ್ರು ಕೂಡ ಆಗ್ತಾ ಇರಲ್ಲ. ಹೆಂಗ್ ಮಾಡೋದು ಹೇಳ್ರಿ ನೋಡ್. ನಾಲ್ಕನೇ, ಈ ಮೂರನೇ ದಿವ್ಸ ಮುಗಿದಿಗೆ ನಾಲ್ಕನೇ ದಿವ್ಸ ಚಾಲು ಆತ್ರಿ ಈಗ. ಬರೇ ಎಂಟನೇ ಕೇಳಿದ್ರು ಮಾತಾರ, ಬರೇ ಎಂಟನೇ ಫ್ಯಾಕ್ಟ್ರಿ ಸಾವ್ಕಾರ, ಬರೇ ಎಂಟನೇ.
ಪಟ್ಟಣದಲ್ಲಿ ಹಾಯ್ದು ಹೋದ ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ ಪರಿಣಾಮ ಪ್ರಯಾಣಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಅಂತ್ಯ ಹಾಡಬೇಕಾದ ಅನಿವಾರ್ಯತೆ ಇದೆ. Vittal Badiger, Victory 9 TV, Raybag.
Gurlapur ಕ್ರಾಸ್ನಲ್ಲಿ ಲಕ್ಷಾಂತರ ಜನ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ರಾಜ್ಯ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರ ಇವತ್ತಿನವರೆಗೂ ಕಣ್ಣು ತೆರೆದಿಲ್ಲ. ಇವತ್ತಿಗೂ ಎಲ್ಲ ಜಿಲ್ಲಾದ್ಯಂತ ಹಳ್ಳಿಯಲ್ಲಿ ಎಲ್ಲ ಪ್ರತಿಭಟನೆ ಇವತ್ತಿಗೆ 10 ಗಂಟೆಗೆ ಸ್ಟಾರ್ಟ್ ಆಗೈತಿ. ಎಲ್ಲ ಸಾಯಂಕಾಲವರೆಗೆ ಬೆಳಗಾವಿ ಡಿಸ್ಟಿಕ್ದಾಗ ಎಷ್ಟೋ ಹೆದ್ದಾರಿಗಳು ಎಲ್ಲ ಬಂದ್ ಮಾಡ್ಲಾಗದ ಅಂತ ಹೇಳಲಾಗತ್ತೆ. ಈಗ ರಾಜ್ಯ ಹೆದ್ದಾರಿ ಇವತ್ತು ಸಾಯಂಕಾಲವರೆಗೆ ಏನೋ ತೀರ್ಮಾನ ಬರ್ಲಿಕ್ಕ ರಾಜ್ಯ ಹೆದ್ದಾರಿನೂ ಬಂದ್ ಮಾಡ್ತೇವೆ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ದಿವಸ ಫ್ಯಾಕ್ಟ್ರಿ ಯಾವ ಸ್ಟಾರ್ಟ್ ಇಲ್ಲ. ಇವಾಗ ನಮ್ಮ ಹತ್ರ ನಮ್ಮ ಕರ್ನಾಟಕದಲ್ಲಿ ಯಾವ ಫ್ಯಾಕ್ಟ್ರಿ ಸ್ಟಾರ್ಟ್ ಇಲ್ಲ. ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಯಾವ ಕೆಲವೊಂದು ನಮ್ಮ ರೈತರು ಹೊಂಟವು. ಯಾಕೆ ಹೊಂಟವಪ್ಪ ಅಂದ್ರೆ ಬಿಲ್ ಅಲ್ಲಿ 3500, 600 ಬಿಲ್ ಕೊಡತ್ತಾರೋ ಅಂತ ರೈತರು ನೀವು ಹೋಗೋರ್ದ್ರ ರೈತರು ರೊಕ್ಕ ಹೆಚ್ಚಿನ ಬೆಲೆ ಬರತೈತೆ. ಕಳ್ಸಿ ನಾವು ಕಳಿಸ್ಕೊಡತ್ತೀರ. ಕೊಟ್ರೆ ನಮ್ಗೆ ಇದನ್ನ ಕರ್ನಾಟಕದಾಗ ಇದನ್ನ ಆಗುತ್ತೆ. ಆ ಥರ ಎಲ್ಲ ಒಪ್ಪಂಗಿಲ್ಲ ಅಂತ ಹೇಳಿ ಘೋಷಣೆ ಆಗೋವರೆಗೆ ಕರ್ನಾಟಕ ತುಂಬ ಆದ್ಯಂತ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತೇವೆ. ಎಲ್ಲ ಅಂಗಡಿ ಮುಂಗಟ್ಟು ಸುಕಟ ನಾಳೆಯಿಂದ ಎಲ್ಲ ಬಂದ್ ಮಾಡೋಕೆ ಇಚ್ಛೆ ಪಡ್ತೇವೆ. ಬಾಬುರಾವ್ ಪಾಟೀಲ್, ರಾಜ್ಯ ರೈತ ಸಂಘ ಸಂಚಾಲಕರು.